D C M D K Shivakumar ಒಳ ಬೇಗುದಿಯಿಂದ ಬೇಯ್ತಾ ಇದ್ದಾರೆ. ಸಿಎಂ ಸ್ಥಾನ ಗಿಟ್ಟಿಸ್ಕೊಳ್ಳಿಕ್ಕೆ ಒಳಗೊಳಗೆ ಕುದಿತಾ ಇದ್ದಾರೆ. ಕಾಂಗ್ರೆಸ್ ಕುರ್ಚಿ ಫೈಟಿಂಗಿಗೆ ಪ್ರಹ್ಲಾದ್ ಜೋಶಿ ಅವರು ವ್ಯಂಗ್ಯವಾಡಿದ್ದಾರೆ. ಏನೋ ಹೇಳ್ತಾರಲ್ಲ, ತಟ್ಟೆಲಿ ಹೆಗ್ಣ ಬಿದ್ದಿದ್ರು ಮತ್ತೊಬ್ಬರು ತಟ್ಟೆ ಬಗ್ ನೋಡ್ತಾರೆ ಅಂತ, ಹಂಗಾಗ್ಬಿಟ್ಟಿದೆ ಪಾಪ ಬಿಜೆಪಿಯವರ ಪರಿಸ್ಥಿತಿ. ಕಾಂಗ್ರೆಸ್ನವರ ವಿರುದ್ಧ ವಾಗ್ದಾಳಿಯನ್ನು ಮಾಡ್ತಾ ಇದ್ದಾರೆ. D C M D K Shi ಒಳ ಬೇಗುದಿಯಿಂದ ಬೇಯ್ತಾ ಇದ್ದಾರೆ, ಸಿಎಂ ಸ್ಥಾನ ಗಿಟ್ಟಿಸ್ಕೊಳ್ಳಿಕ್ಕೆ ಒಳಗೊಳಗೆ ಕುದಿತಾ ಇದ್ದಾರೆ ಅಂತ ಮಾತು. ಅನಿವಾರ್ಯವಾಗಿ ಸಿದ್ದರಾಮಯ್ಯನವರೇ ನಮ್ಮ ನಾಯಕ ಅಂತಿದ್ದಾರೆ ಅಂತ ಹೇಳಿದ್ರು. ಅಟ್ಲೀಸ್ಟ್ ಅನಿವಾರ್ಯವಾಗಾದ್ರೂ ಕಾಂಗ್ರೆಸ್ನಲ್ಲಿ ಹೇಳ್ತಾ ಇದ್ದಾರೆ. ಬಿಜೆಪಿಲಿ ಅದು ಇಲ್ಲ, ಅನಿವಾರ್ಯತೆ ಅನ್ನುವಂಥದ್ದೇ ಇಲ್ಲ, ಬಹಿರಂಗವಾಗೇ ಮಾತನಾಡ್ತಾ ಇದ್ದಾರೆ. ನಾವು ಒಳಗೊಳಗೆ ಬೇಗುದಿ ಇದೆ, ಬಹಿರಂಗವಾಗಿ ಮಾತನಾಡ್ತಾ ಇಲ್ಲ. ಕಾಂಗ್ರೆಸ್ ಕುರ್ಚಿ ಫೈಟಿಂಗ್ಗೆ ಪ್ರಹ್ಲಾದ್ ಜೋಶಿ ಅವರು ಈ ರೀತಿಯಾಗಿ ವ್ಯಂಗ್ಯವಾಗಿ ಟಾಂಗ್ ಕೊಟ್ಟರು.
ಅಧಿಕಾರಿಗಳು ಯಾರ ಹೆಸರು ಕೆಡಿಸ್ತಾ ಇದ್ದಾರೆ ಅಂತ ಹೇಳ ಅಂತ ಹೇಳ್ರಿ. ಕಾಂಗ್ರೆಸ್ದಾಗ ಎಲ್ಲ ಅವರ ಬಡದಾಡ್ತಾರ, ಅವರ ಮಾತಾಡ್ತಾರ. siddaramaiah ಇದು dk shivakumar ಅವ್ರಿಗೆ ಒಳ ಒಳಗೆ ಎಷ್ಟು ಬೇಗುದಿ ಇದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮತ್ತು ಅವರು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಮಾತು ತೆಗೆದಿದ್ದಾರೆ, ನಮಗೆ ಗೊತ್ತಿತ್ತು ಅದು ಬಿ ಜೆ ಪಿಯವರಿಗೆ. ಸೋನಿಯಾ ಗಾಂಧಿ, siddaramaiah, ಶಿವಕುಮಾರು, ಖರ್ಗೆ, ಮಹಾನ್ ನಾಯಕ ರಾಹುಲ್ ಗಾಂಧಿ, ಇವ್ರ ಮಧ್ಯೆ ಏನು ಚರ್ಚೆ ಆಗಿತ್ತು ನಮ್ಗೆ ಗೊತ್ತಾಗತ್ತೆ. ಇದನ್ನು ಹೊರಗೆ ಬಿಟ್ಟವ್ರು ಯಾರು? ಅವ್ರಿಗೇನಂದ್ರೆ ಸಿದ್ದರಾಮಯ್ಯನವ್ರನ್ನ ಬಹಿರಂಗವಾಗಿ ವಿರೋಧ ಮಾಡಲಾರ್ದೆ ಸಿದ್ದರಾಮಯ್ಯನವ್ರನ್ನ ತೆಗೆದು ಆಗ್ಬೇಕಂತ ಅನ್ನೋದು ಅವ್ರದ್ದು ವಿಚಾರ ಅದ. ಅದಕ್ಕೆ ಇದೆಲ್ಲ ಸ್ವಲ್ಪ ಡ್ರಾಮಾಬಾಜಿ ನಡೀತಾ ಇದೆ. ಇದರ ಪರಿಣಾಮನ ಇವತ್ತು ಅಧಿಕಾರದಲ್ಲಿ ಅವರು ಅಧಿಕಾರಿಗಳ ಮೇಲೆ ಮತ್ತು ಅಡ್ಮಿನಿಸ್ಟ್ರೇಷನ್ ಮೇಲೆ ಕಂಟ್ರೋಲನ್ನು ಕಳೆದುಕೊಂಡಿದ್ದಾರೆ. ಯಾರ ಹೆಸರು?
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ ಚಿದಾನ್ ಪಟೇಲ್. ಎಐಸಿಸಿ ಅಧ್ಯಕ್ಷರು ಬಂದು ಹೇಳೋದ್ರು ಬಾಯಿ ಮುಚ್ಕೊಂಡಿರ್ಬೇಕು, ಎಲ್ಲ ತೀರ್ಮಾನವನ್ನ ಹೈಕಮಾಂಡ್ ಕೈಗೊಳ್ಳುತ್ತೆ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಅವಾಗ ಒಂದ್ ಸ್ವಲ್ಪ ದಿನ ಸೈಲೆಂಟ್ ಆಗಿದ್ರು, ಈಗ ಮತ್ತೆ ಮಾತಿನ ಯುದ್ಧ ಮುಂದುವರೆದಿದೆ. ನಿನ್ನೆ dk shivakumar ಅವರು ಜನರಲ್ಲಿ ಎಲ್ರಿಗೂ ಕೂಡ ಹೇಳಿದ್ರು ಸಿದ್ದರಾಮಯ್ಯನವರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಅಂತ. ಆದ್ರೆ ಇವತ್ತು ವೈಯಕ್ತಿಕವಾಗಿ ಮಾತಿನ ಯುದ್ಧಕ್ಕಿಳಿದು ರಾಜಣ್ಣ ಅವರು dk shivakumar ಅವರನ್ನೇ ಟಾರ್ಗೆಟ್ ಮಾಡಿದ್ರು. ಇದು ಯಾವ ರೀತಿಯಾಗಿ ಬಣ ರಾಜಕೀಯ ಮತ್ತಷ್ಟು ತುಪ್ಪ ಸುರಿದಂತಾಗ್ತಾ ಇದೆ ಅಂತ.
ಪೃಥ್ವಿರಾಜ್ ಆರ್ನಳ್ಳಿ, ಕಾಂಗ್ರೆಸ್ನ ಭಿನ್ನಮತ ಇದೀಗ ಬೀದಿ ಜಗಳವಾಗಿ ಮಾರ್ಪಾಡಾಗಿರ್ತಕ್ಕಂಥದ್ದು. ನಿನ್ನೆಯಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಹೆಸರನ್ನ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಅಂತೇಳಿ ಗಂಭೀರವಾಗಿ ಆರೋಪವನ್ನು ಮಾಡಿದರು ಮತ್ತು ವ್ಯಂಗ್ಯ ದಾಟಿಯಲ್ಲಿ ಹೇಳಿದರು ಮತ್ತು ತಿರುಗೇಟನ್ನು ಕೂಡ ಕೊಟ್ಟಿದ್ದರು. ಯಾರೆಲ್ಲ siddaramaiah ಜೊತೆ ಇರ್ತಕ್ಕಂಥ ಸತೀಶ್ ಜಾರಕಿಹೊಳಿ, ಕೆ ಎನ್ ರಾಜಣ್ಣ ಸೇರಿದಂಥ ಅನೇಕರು ನೇರವಾಗಿ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಗೆ ಟವಲ್ ಹಾಕಿರ್ತಕ್ಕಂಥದ್ದು ಮತ್ತು ಎಲ್ಲ ಒಂದು ಕಡೆ ದ ದಲಿತ ಸಮಾವೇಶಕ್ಕೆ ಅಡ್ಡಗಾಲು ಹಾಕಿರ್ತಕ್ಕಂಥ dk shivakumar ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂಥದ್ದು. ಈಗಾಗಲೇ ಇತ್ತೀಚೆಗಷ್ಟೇ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಯನ್ನು ಬೇಡಿಕೆ ಇಟ್ಟಿರುವಂಥದ್ದು ಮತ್ತು ಶೋಷಿತರ ಸಮಾವೇಶದ ಹೆಸರಿನಲ್ಲಿ ಸಮಾವೇಶ ಮಾಡಲಿಕ್ಕೆ ಕೂಡ ಅನುಮತಿಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಎಲ್ಲ ಒಂದು ಕಡೆ dk shivakumar ಹೇಳಿಕೆಗೆ ಇವತ್ತು ಮೊದಲ ಬಾರಿ ರಾಜಣ್ಣರವರು ನೇರವಾಗಿ ತಿರುಗೇಟನ್ನು ಕೊಟ್ಟಿರ್ತಕ್ಕಂಥದ್ದು. ನಾವು ಮುಖ್ಯಮಂತ್ರಿ ಹೆಸರು ಹೇಳ್ಕೊಂಡು ಯಾವುದೇ ರೀತಿ ದುರುಪಯೋಗ ಪಡಿಸ್ಕೊಂಡಿಲ್ಲ ಅನ್ನೋ ಮುಖಾಂತರ dk shivakumar ನೇರವಾಗಿ ನನಗೆ ಡಾಲರ್ಸ್ ಕಾಲೋನಿ ಸದಾಶಿವನಗರದ ನಾಲ್ಕು ಮನೆಗಳಿಲ್ಲ ಅನ್ನೋ ಮುಖಾಂತರ ನಾಲ್ಕು ಮನೆಗಳನ್ನು ಹೊಂದಿರತಕ್ಕಂಥ dk shivakumar ಅವರಿಗೆ ಎಲ್ಲೊಂದು ಕಡೆ ನಾನು ಯಾವತ್ತೂ ಕೂಡ ಮುಖ್ಯಮಂತ್ರಿಗಳ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡಿಲ್ಲ ಅಂತ ಹೇಳಿ ತಿರುಗೇಟನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಮುಖಾಂತರ ಎಲ್ಲೊಂದು ಕಡೆ ಸ್ವತಃ dk shivakumar ಅವರ ಹೈಕಮಾಂಡ್ ಮತ್ತು ಎ I C C ಹೆಸರನ್ನು ಹೇಳ್ಕೊಂಡು ಅಂದರೆ ಬೇರೆ ಬೇರೆ ರೀತಿ ಪರೋಕ್ಷವಾಗಿ ಬೆದರಿಕೆ ಹಾಕುವ ಮುಖಾಂತರ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಅಂತೇಳಿ ಗಂಭೀರ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆ ನಡುವೆ ನಾನು ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಹುದ್ದೆ ಆಕಾಂಕ್ಷಿಯಾಗಿರತಕ್ಕಂಥದ್ದು. ನನ್ನ ಆಕಾಂಕ್ಷತೆಯನ್ನು ನಾನು ಹೈಕಮಾಂಡ್ನಲ್ಲಿ ವ್ಯಕ್ತಪಡಿಸಿದ್ದೇನೆ, ಅದಕ್ಕೆ ಸಚಿವ ಸ್ಥಾನವನ್ನು ಬಿಟ್ಟುಕೊಡ್ಲಿಕ್ಕೆ ಸಿದ್ಧನಿದ್ದೇನೆ ಅಂತ ಮಾತನ್ನು ಕೂಡ ಹೇಳಿರುವಂಥದ್ದು. ಜೊತೆಗೆ ಯಾರು ಏನೇ ಹೇಳಿದ್ರು ಕೂಡ ಶೋಷಿತರ ಸಮಾವೇಶನ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿರುವಂಥದ್ದು. ಆ ಮುಖಾಂತರ ಎಲ್ಲ ಒಂದು ಕಡೆ dk shivakumar ಅವರ ಬಣದ ಪ್ರಮುಖ ನಾಯಕ ಆಗಿರ್ತಕ್ಕಂಥ ಮತ್ತು ಕೆ ಪಿ ಸಿ ಸಿಯ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಜಿ ಸಿ ಚಂದ್ರಶೇಖರ್ ಅವರು ಇತ್ತೀಚೆಗಷ್ಟೇ ಶ್ರೀಕೃಷ್ಣ ಹೈಕಮಾಂಡ್ ಮತ್ತು ಶಿಶುಪಾಲ ಯಾರು ಅನ್ನೋ ಮುಖಾಂತರ ರಾಜಣ್ಣ ಹಾಗೂ ಸತೀಶ್ ಜಾರಕಿಹೊಳಿ ಸೇರಿದಂತೆ ಯಾರೆಲ್ಲ ಪಿ ಸಿ ಸಿ ಅಧ್ಯಕ್ಷ ಹುದ್ದೆ ಮತ್ತು ಮುಖ್ಯಮಂತ್ರಿ ಹುದ್ದೆ ಮಾತನಾಡ್ತಾರೆ ಅವರಿಗೆ ತಿರುಗೇಟನ್ನು ಕೂಡ ಕೊಟ್ಟಿದ್ರು. ಸಿದ್ದ dk shivakumar ವಕ್ತಾರರಾಗಿ ಎಲ್ಲ ಒಂದು ಕಡೆ ಈ ಹೇಳಿಕೆಯನ್ನು ಕೊಟ್ಟಿದ್ರು ಅಂತ ಹೇಳಿ ಗಂಭೀರವಾಗಿ ಆರೋಪ ಕೂಡ ಕೇಳಿಬಂದಿತ್ತು. ಇವತ್ತು ಜಿ ಸಿ ಚಂದ್ರಶೇಖರ್ ಕೂಡ ತಿರುಗೇಟು ಕೊಟ್ಟಿರ್ತಕ್ಕಂಥ ಕಾರ್ಯಾಧ್ಯಕ್ಷ ಹುದ್ದೆ ಅಂತ ಹೇಳಿದ್ರೆ ಅದೇನದು ಅನ್ನೋ ಮುಖಾಂತರ ಜಿ ಸಿ ಚಂದ್ರಶೇಖರ್ ಯಾರು ಅನ್ನೋ ಪ್ರಶ್ನೆಯನ್ನು ಮಾಡೋ ಮುಖಾಂತರ ನಾನು ಶ್ರೀಕೃಷ್ಣ ಅವರು ಶಿಶುಪಾಲ ಅನ್ನೋ ಮುಖಾಂತರ ತಿರುಗೇಟನ್ನು ಕೊಟ್ಟಿರತಕ್ಕಂಥದ್ದು. ಒಟ್ಟಾರೆ ಕಾಂಗ್ರೆಸ್ನ ಅಧ್ಯಕ್ಷ ಹುದ್ದೆ ಮತ್ತು ಶೋಷಿತರ ಸಮಾವೇಶ ವಿಚಾರ ಮತ್ತು ಮುಖ್ಯಮಂತ್ರಿ ಹುದ್ದೆ ವಿಚಾರ ಇದೀಗ ಭಿನ್ನಮತ ಇದೀಗ ಬೀದಿಗೆ ಬಂದಿರತಕ್ಕಂಥದ್ದು, ಬೀದಿ ಜಗಳಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಆ ಮುಖಾಂತರ ನೇರವಾಗಿ dk shivakumar ವಿರುದ್ಧ ತಿರುಗಿ ಬೀಳುವ ಮುಖಾಂತರ ನೀವು ನನ್ನನ್ನು ಏನು ಬೇಕಾದರೂ ಮಾಡಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಎಲ್ಲ ಒಂದು ಕಡೆ ಕೆ ಎನ್ ರಾಜೇಂದ್ರ ಅವರು ಹೈಕಮಾಂಡ್ ವಿರುದ್ಧ ಮಾತನಾಡಿದ್ರು ಅಂತೇಳಿ ಅದರ ಕ್ಲಿಪ್ಪಿಂಗ್ಸ್ ಅನ್ನು ಮತ್ತು ಮಾಧ್ಯಮ ಪ್ರಕಟಣೆಯನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೇರಿದಂತೆ ಹೈಕಮಾಂಡ್ಗೆ ಮಾಹಿತಿ ಕೊಡೋ ಮುಖಾಂತರ ಇವ್ರನ್ನ ಎಲ್ಲೊಂದು ಕಡೆ ಸಂಪುಟ ಸರ್ಜರಿ ಆದರೆ ಕೆ ಎನ್ ರಾಜಣ್ಣ ಸಂಪು ಕೈ ಬಿಡಬೇಕಂತೇಳಿ ಈಗಾಗಲೇ dk shivakumar ಅವರು ಮನವಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಆ ಮನವಿಗೆ ಪೂರಕವಾಗಿ ಹೈಕಮಾಂಡ್ ಕೂಡ ಸ್ಪಂದಿಸಿರ್ತಕ್ಕಂಥದ್ದು. ಹಾಗಾಗಿ ನೇರ ಯುದ್ಧಕ್ಕೆ ಬಿದ್ದಿರ್ತಕ್ಕಂಥ ಕೆ ಎನ್ ರಾಜಣ್ಣರವರು ನನ್ನ ಮಂತ್ರಿ ಪದವಿಯನ್ನು ತೆಗೆಸ್ತಕ್ಕಂಥ D K Shivakumar D K Shivakumar ಅವರ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಗೆ ನಾನು ಆಕಾಂಕ್ಷಿ ಆಗಬೇಕನ್ನೋ ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ನೇರವಾಗಿ ವಾಗ್ದಾಳಿ ನಡೆಸ್ತಿರ್ತಕ್ಕಂಥದ್ದು. ಹಾಗಾಗಿ ಪಿ ಸಿ ಸಿ ಅಧ್ಯಕ್ಷರು ಆಗಿರ್ತಕ್ಕಂಥ dk shivakumar ಅವರು ಎಲ್ಲೊಂದು ಕಡೆ ರಾಜೇಂದ್ರ ಅವರು ಆರೋಪ ಮಾಡುವಂತೆ ಎ I C C ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡು ಪಡಿಸ್ಕೊಂಡಿದ್ದಾರಾ ಅಥವಾ ಕೆ ಎನ್ ರಾಜೇಂದ್ರ ಅವರಿಗೆ ನೇರವಾಗಿ ವಾರ್ನಿಂಗ್ ಮಾಡ್ತಾರಾ ಅಥವಾ ನೋಟಿಸ್ ಮುಖಾಂತರ ವಾರ್ನಿಂಗ್ ಮಾಡ್ತಾರ ಅನ್ನೋದು ಕಾದು ನೋಡಬೇಕಾಗಿದೆ. ಒಂದು ವೇಳೆ ಎಲ್ಲ ಒಂದು ಕಡೆ siddaramaiah ಬಣದವರಿಗೆ D K Shivakumar D K Shivakumar notice ಮಾಡುವಂಥದ್ದು ವಾರ್ನಿಂಗ್ ಮಾಡಿದ್ರೆ ಬಹುತೇಕ ಅನೇಕ ಸಚಿವರುಗಳು ಶಾಸಕರುಗಳು ತಿರುಗಿ ಬೀಳುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಒಟ್ಟಲ್ಲಿ ಕಾಂಗ್ರೆಸ್ನ ಮುಖ್ಯಮಂತ್ರಿ ಹುದ್ದೆ ವಿಚಾರ, ಪಿ ಸಿ ಸಿ ಅಧ್ಯಕ್ಷ ಹುದ್ದೆ ಹುದ್ದೆ ವಿಚಾರ, ದಲಿತ ಸಮಾವೇಶದ ವಿಚಾರ ಇದೀಗ ಬೀದಿಗೆ ಬಂದಿರತಕ್ಕಂಥದ್ದು, ಪರಕ್ಷ ಪರಸ್ಪರ ವೈಕೈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು.
ಓಕೆ
ಪೃಥ್ವಿರಾಜ್.
ಓಕೆ ಧನ್ಯವಾದ ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿ.